ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಚಂದ್ರಮೋಹನ್ ಮಕ್ಕಿಮನೆ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಕೃಷ್ಣ ಪಕ್ಷ, ಪಂಚಮಿ, ಉತ್ತರಾಷಾಢ ನಕ್ಷತ್ರ, ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ. ಮುಖ್ಯಾಂಶಗಳು. ನಾಗರಿಕ ಹಕ್ಕುಗಳ ಹೋರಾಟ ಸಮಿತಿಯಿಂದ ಪತ್ರಿಕಾಗೋಷ್ಠಿ. ಸುದ್ದಿಯ ವಿವರ. ನಾಗರಿಕ ಹೋರಾಟ ಹಕ್ಕುಗಳ ಸಮಿತಿಯಿಂದ ತಾಲೂಕಿನ ರೈತರು ಮತ್ತು ಭೂರಹಿತರು ಎದುರಿಸುತ್ತಿರುವ ಸಮಸ್ಯೆ ಬಗ್ಗೆ ಸರ್ಕಾರದ ಗಮನ ಸೆಳೆಯಲು ತೀವ್ರ ಹೋರಾಟ ನಡೆಸಲು ನಿರ್ಧರಿಸಲಾಗಿದೆ ಎಂದು ಸಮಿತಿ ಅಧ್ಯಕ್ಷ ಅಮ್ಲೂರು ರಾಮಕೃಷ್ಣರಾವ್ ಹೇಳಿದರು. ಪಟ್ಟಣದಲ್ಲಿ ನಾಗರಿಕ ಹಕ್ಕುಗಳ ಹೋರಾಟ ಸಮಿತಿ ಸೋಮವಾರ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ತಾಲೂಕಿನಲ್ಲಿ ರೈತರು ಒತ್ತುವರಿ ಮಾಡಿಕೊಂಡಿರುವ ಜಮೀನಿಗೆ ಫಾರಂ ನಂಬರ್ ಐವತ್ಮೂರು ಹಾಗೂ ಫಾರಂ ನಂಬರ್ ಐವತ್ತೇಳು ಹಾಗೂ ನಿವೇಶನ ರಹಿತರು ತೊಂಬತ್ನಾಲ್ಕು ಸಿ ಹಾಗೂ ತೊಂಬತ್ನಾಲ್ಕು ಸಿಸಿ ಅಡಿ ಅರ್ಜಿ ಸಲ್ಲಿಸಿದ್ದಾರೆ. ಎರಡು ಸಾವಿರದ ಎರಡರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳು ಒಂದು ಲಕ್ಷದ ಮೂವತ್ತೈದು ಸಾವಿರದ ಇನ್ನೂರ ಐವತ್ತೆಂಟು ಎಕರೆ ಜಾಗವನ್ನು ಮೀಸಲು ಅರಣ್ಯ ಎಂದು ಏಕಪಕ್ಷೀಯವಾಗಿ ಘೋಷಣೆ ಮಾಡಲಾಗಿದ್ದು, ಇದರಿಂದ ತಾಲೂಕಿನಲ್ಲಿ ಸಮಸ್ಯೆ ಹೆಚ್ಚಾಗಿದೆ. ನೂರಾರು ವರ್ಷದಿಂದ ಮನೆಯಲ್ಲಿದ್ದರೂ ಇನ್ನೂ ಹಕ್ಕುಪತ್ರ ನೀಡಲಾಗುತ್ತಿಲ್ಲ. ತಾಲೂಕಿನಲ್ಲಿ ಒತ್ತುವರಿಯಾಗಿರುವ ಜಮೀನು ಹಾಗೂ ನಿವೇಶನ ಸಮಸ್ಯೆಯನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕಾನೂನು ತಿದ್ದುಪಡಿ ಮಾಡಿ ರೈತರು ಎದುರಿಸುತ್ತಿರುವ ಸಮಸ್ಯೆಗೆ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದರು. ಗೋಷ್ಠಿಯಲ್ಲಿ ಸಮಿತಿಯ ಕೆಎಂ ಶ್ರೀನಿವಾಸ್, ಕೆಎಸ್ ರಮೇಶ್, ಅಂಗುರುಡಿ ದಿನೇಶ್, ಪ್ರವೀಣ್ ಪೂಜಾರಿ, ಪದ್ಮನಾಭ ಹೆಗಡೆ, ನಂದೀಶ್, ಮಂಜುನಾಥ ನಾಯ್ಕ್, ಗೋಳ್ಗೋಡ್ ಚಂದ್ರಶೇಖರ್ ಮತ್ತಿತರರು ಉಪಸ್ಥಿತರಿದ್ದರು. ಶ್ರೀ ಶಂಕರಾಚಾರ್ಯರ ಬೋಧನೆಗಳು ಸರ್ವಕಾಲಕ್ಕೂ ಪ್ರಸ್ತುತವಾಗಿದೆ ಎಂದು ಸಾಹಿತಿ ಜಿವಿ ಗಣೇಶಯ್ಯ ಹೇಳಿದರು. ಅಡ್ಡಗದ್ದೆ ಗ್ರಾಮ ಪಂಚಾಯಿತಿಯ ತೊರೆಹಡ್ಲು ರಮೇಶ್ ಮನೆಯಲ್ಲಿ ಶ್ರೀ ದುರ್ಗಾ ಭಕ್ತ ಮಂಡಳಿ ಭಾನುವಾರ ಏರ್ಪಡಿಸಿದ್ದ ಶ್ರೀ ಶಂಕರ ಜಯಂತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನಂತರ ಭಜಗೋವಿಂದಂನ ವಾಚನ ವ್ಯಾಖ್ಯಾನವನ್ನು ಮನೋನ್ಮಣಿ ಕಮ್ಮರಡಿ ನೆರವೇರಿಸಿದರು. ನಿವೇದಿತ ಗಜೇಂದ್ರ, ಗಾಯತ್ರಿ ತಲಗೇರಿ, ನಾಗರತ್ನ ರಾಮಗೋಪಾಲ್, ಅಂಬಿಕಾ ಗಿರೀಶ್, ಆಶಾ ಗಣೇಶ್, ಗಾಯತ್ರಿ ರಮೇಶ್ ಪಾಲ್ಗೊಂಡಿದ್ದರು. ಮನೋನ್ಮಣಿ ವಾಚನಕ್ಕೆ ರಮೇಶ್ ಅಡ್ಡಗದ್ದೆ ಶ್ರೀ ಶಂಕರರ ಜಾಗೃತ ಪಂಚಕಕ್ಕೆ ವ್ಯಾಖ್ಯಾನ ಮಾಡಿದರು. ಕಾರ್ಯಕ್ರಮದಲ್ಲಿ ವೆಂಕಟೇಶ್ ಭಟ್, ಕಲ್ಲುಗದ್ದೆ ನರಸಿಂಹಮೂರ್ತಿ, ಬೇಗಾರ್ ರಮೇಶ್ ಭಟ್, ಗಣೇಶ್ ರಾವ್ ಅಣ್ಣಕುಡಿಗೆ, ಪದ್ಮನಾಭ್, ರವಿಶಂಕರ್ ಉಪಸ್ಥಿತರಿದ್ದರು. ಇಂದಿನ ಕಾರ್ಯಕ್ರಮ ಶ್ರೀ ಶಾರದಾ ಶಾಸ್ತ್ರೀಯ ಸಂಗೀತ ಸಭಾ ಮತ್ತು ಭಾರತಿ ಸಂಗೀತ ಶಾಲೆ ಜಂಟಿ ಆಶ್ರಯದಲ್ಲಿ ಕೆರೆಮನೆ ಸಂಗೀತ ಶಿಬಿರ ಎರಡು ಸಾವಿರದ ಇಪ್ಪತ್ನಾಲ್ಕು. ಉದ್ಘಾಟನೆ ವಿದ್ವಾನ್ ಆರ್ ಕೆ ಶಿವಕುಮಾರ್, ಅಧ್ಯಕ್ಷತೆ ಶ್ರೀ ಶಾರದಾ ಸಂಗೀತ ಸಭಾದ ನೈಬಿ ಪ್ರಭಾಕರ್, ಉಪಸ್ಥಿತಿ ವಿದುಷಿ ಅಮೃತಾ ಮುರಳಿ, ಸಾವಿತ್ರಿ ಪ್ರಭಾಕರ್, ಪನ್ನಗ ಶರ್ಮನ್, ಪಾವನಿ ನಾಗಸಿಂಹ, ಕೆರೆಮನೆ ಶ್ರೀ ದಿನೇಶ್, ಶ್ರೀಮತಿ ವೀಣಾ. ಸ್ಥಳ ಕೆರೆಮನೆ ಶ್ರೀ ದಿನೇಶ್ ರವರ ಮನೆಯಂಗಳ. ಸಮಯ ಬೆಳಗ್ಗೆ ಹತ್ತಕ್ಕೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಎಂಎಸ್ ಸ್ವಾತಿ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಹಾಗೆಯೇ ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.